ಸರ್ ನಮಸ್ಕಾರ, ಅದೊಂದು J C B ಕಳಿಸಿಲ್ಲ, ಸೇಲ್ಗಿದೆಯಾ?
ಅದೇ ಸರ್, ಹ್ಞೂ ಸರ್.
ಮಾಡಲ್ ಎಷ್ಟದು?
ಸರ್, ಮಾಡಲ್ ಎರಡು ಸಾವಿರದ ಇಪ್ಪತ್ತರ ಮಾಡಲು, ಡಿಸೆಂಬರ್ ಹದಿನಾರು ತಾರೀಕು ರಿಲೀಸ್ ಆಗಿರೋ ಸರ್ ಗಾಡಿ ಹೊರಗಡೆ.
ಸರ್, ನೀವು ಗಾಡಿ ಓನರ ಡೀಲರ್ ಸರ್ ಮಾತಾಡೋದು?
Owner sir.
ಎಷ್ಟು ಓನರ್ಲಿದೆ ಗಾಡಿ?
First owner sir.
ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ ಗಾಡಿ ಅದು?
ಸರ್, ಈಗ ನಾಲ್ಕು ಸಾವಿರದ ಎಪ್ಪತ್ತು ಅವರ್ಸ್ ಆಗಿದೆ ಸರ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ?
ಸರ್, ಟೈರು ಇನ್ನೂ ಗಾಡಿದು ಬಂದಿದ್ದು ಹಂಗೆ ಹೆಂಗಿದೆ ಹಾಗೆ ಅದೇ ಥರ ಇದೆ ಸರ್ ಗಾಡಿ.
ಗಾಡಿ ಕಂಡೀಷನ್ ಗಾಡಿ ಕಂಡೀಷನ್ ಹೆಂಗಿದೆ?
ಇನ್ನೂ ಭಾಳ ಓಡಿಸಿಲ್ಲ. ಗಾಡಿ ಕಂಡೀಷನ್ ನಂಬರ್ ಒನ್ ಆಗಿದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಸರ್, ಗಾಡಿ ಡಾಕ್ಯುಮೆಂಟ್ ಎಲ್ಲ ಇದೆ ಸರ್.
ಟ್ಯಾಕ್ಸು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಇದೆ ಸರ್, ಮತ್ತು ಹೊಗೆ ಟೆಸ್ಟು, ಪ್ರತಿಯೊಂದು ಆರ್ ಸಿ ಕಾರ್ಡ್ ಎಲ್ಲ ಪ್ರತಿಯೊಂದು ನಿಮಗೆ ಫೋಟೋ ಹಾಕಂದ್ರೆ ಹಾಕ್ತೀವಿ ಸರ್ ಅದ್ರದ್ದು.
ಹ್ಞೂ ಸರ್, ಒನ್ ಅವರ್ಗೆ ಎಷ್ಟು ಮೈಲೇಜ್ ಬರುತ್ತೆ?
ಸರ್, ಒನ್ ಅವರಿಗೆ ಮೂರುವರೆ ನಾಲ್ಕು ಸರ್.
ಸರ್, ಗಾಡಿ ಮೇಲೆ ಲೋನ್ ಆಯ್ತಾ?
ಲೋನು ಇತ್ತು ಸರ್, ಕ್ಲಿಯರ್ ಮಾಡಿದ್ದೀವಿ ಸರ್.
ಎಲ್ಲಿ ಸರ್ ಗಾಡಿ Location?
ಸರ್, ಗಾಡಿ Location ಬಂದ್ಬಿಟ್ಟು ಅದು Ballari ಇದ್ದಿದ್ದು ಗಾಡಿ, ಈಗ ಬೆಂಗಳೂರಲ್ಲಿ ಕೆಲಸಕ್ಕೆ ಬಂದಿದೆ sir.
But ಪ ನಂಬರ್ ಪಾಸಿಂಗ್ ಎಲ್ಲಿ?
Ballari sir.
Ballari R T ಒನಾ?
Okay sir.
Sir, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟ್ ಬಂದ್ಬಿಟ್ಟು ಇಪ್ಪತ್ತೊಂದು ಹೇಳಿದ್ದೀವಿ ಸರ್. ನಿಮ್ಮ ಕಡೆಯಿಂದ ಬಂದರೆ, ಯಾಕಂದರೆ ನಿಮ್ಮದೆಲ್ಲ ನೋಡಿದ್ದೀನಿ ಸರ್ ನಾನು ನಿಮ್ಮ ಇದರಲ್ಲಿ.
ಹ್ಞೂ ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ಏನಾದರೂ ಮಾಡಿಕೊಡ್ತೀನಿ ಸರ್, ಕಮ್ಮಿ ಮಾಡಿ.
ಕಡಿಮೆ ಆಗುತ್ತಿಲ್ಲ?
ಹಾಂ, ಕೊಡ್ತೀನಿ ಸರ್.
ಅದು ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತೀರಾ, ತೊಗೊಂಡವ್ರು ಮಾಡಿಸ್ಕೋಬೇಕು ಹೆಸರಲ್ಲಿ?
ಸರ್, ಅವರೇ ಮಾಡಿಸ್ಕೋಬೇಕು ಸರ್.
ಅವರೇ ಮಾಡಿಸ್ಕೋಬೇಕಾ? ನೀವು ಸಿ ಸಿ ತಗೊಡ್ತೀರಾ?
ಹಾಂ ಹಾಂ ನಾವು ಬೇಕಾದರೆ ಎಲ್ಲ ಲೋನೆಲ್ಲ ಕ್ಲಿಯರ್ ಇದೆ ಸರ್, ಎಲ್ಲ ಪೇಪರ್ ತೋರಿಸ್ತೀವಿ.
ಹ್ಞೂ
ಅವರಿಗೆ ಓಕೆ ಆದರೆ ಇದು ಮಾಡ್ಕೊಬೋದು. ಗಾಡಿ ಬಂದ್ಬಿಟ್ಟು ಚೆಕ್ ಮಾಡಲಿ ಸರ್ ಬೇಕಾದರೆ.
Okay sir, okay sir, video submit ಮಾಡ್ತೀವಿ. ನಮ್ಮ ಚಾನಲ್ ಕಡೆ ಬಂದು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಬೇ ಕಮ್ಮಿನೇ ಮಾಡಿಕೊಡ್ತೀವಿ ಸರ್ ನಿಮಗೋಸ್ಕರ ಆಗಿ.
Okay okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.